ನಮಸ್ಕಾರ. ಇವತ್ತು ನಾವು ಭಾರತದ ಇತಿಹಾಸದ ಒಂದು ಬಹಳ ಮುಖ್ಯವಾದ ಬುಡಕಟ್ಟು ಹೋರಾಟದ ಬಗ್ಗೆ ಮಾತಾಡೋಣ. ಅದೇ ಕೋಲರ ದಂಗೆ. ಸರಿ, ಸಮಯ ಹದಿನೆಂಟುನೂರ ಮೂವತ್ತೊಂದು, ಸ್ಥಳ ಛೋಟಾ ನಾಗ್ಪುರ. ದಟ್ಟವಾದ ಕಾಡು, ಎತ್ತರದ ಪರ್ವತಗಳು. ಈ ಜಾಗದಲ್ಲಿ ಒಂದು ದಂಗೆಯ ಕಿಡಿ ಹೊತ್ತಿಕೊಳ್ಳುತ್ತೆ. ಇದು ಸುಮ್ನೆ ಒಂದು ಪ್ರತಿಭಟನೆ ಆಗಿರ್ಲಿಲ್ಲ, ಬದಲಿಗೆ ತಮ್ಮ ಅಸ್ತಿತ್ವವನ್ನೇ, ತಮ್ಮ ಬದುಕನ್ನೇ ಉಳಿಸ್ಕೊಳ್ಳೋಕೆ ನಡೆದ ಒಂದು ದೊಡ್ಡ ಹೋರಾಟ. ಇದು ಸುಮ್ನೆ ಅಲ್ಲಲ್ಲಿ ನಡೆದ ಗಲಾಟೆ ಅನ್ಕೋಬೇಡಿ. ಇದೊಂದು ಪಕ್ಕಾ ಪ್ಲಾನ್ ಮಾಡಿದ ದಂಗೆ. ತಮ್ಮ ಭೂಮಿಯನ್ನ ಕಸಿದುಕೊಂಡಿದ್ರಲ್ವಾ, ಅವರ ಮನೆಗಳಿಗೆ ಬೆಂಕಿ ಇಡಲಾಯಿತು. ಶತಮಾನಗಳಿಂದ ಶೋಷಣೆ ಮಾಡ್ತಿದ್ದ ಸಾಲದಾತರು, ಜಮೀನ್ದಾರರು ಅವರೇ ಮುಖ್ಯ ಟಾರ್ಗೆಟ್. ಅಷ್ಟೇ ಅಲ್ಲ, ಅನ್ಯಾಯದ ಸಂಕೇತದಂತೆ ಇದ್ದ ಪ್ರತಿಯೊಂದು ತೆರಿಗೆ ದಾಖಲೆಯನ್ನು ಸುಟ್ಟು ಬೂದಿ ಮಾಡಲಾಯಿತು. ಇದೆಲ್ಲ ನೋಡ್ದಾಗ ಒಂದು ಪ್ರಶ್ನೆ ಬರುತ್ತೆ ಅಲ್ವಾ? ಶಾಂತವಾಗಿ ತಮ್ಮ ಪಾಡಿಗೆ ತಾವು ಬದುಕ್ತಿದ್ದ ಈ ಜನ ಇದ್ದಕ್ಕಿದ್ದಂತೆ ಯಾಕೆ ಇಷ್ಟು ದೊಡ್ಡ ಹೋರಾಟ ಕೇಳಿದ್ರು? ಅವರನ್ನ ಈ ಮಟ್ಟಕ್ಕೆ ತಳ್ಳಿದ ಆ ನೋವು, ಆ ಅನ್ಯಾಯವಾದ್ರೂ ಏನು? ಬನ್ನಿ, ಇದರ ಹಿಂದಿನ ಕಾರಣಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ. ಓಕೆ, ಈ ದಂಗೆಯ ಮೂಲವನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಮೊದಲು ಅಲ್ಲಿನ ಜನರ ಜೀವನ ಹೇಗಿತ್ತು ಅಂತ ನೋಡ್ಬೇಕು. ಅಂದ್ರೆ ಈ ದಂಗೆ ಶುರುವಾಗೋಕ್ಕೂ ಮುಂಚೆ ಅವರ ಬದುಕು ಹೇಗಿತ್ತು. ಈ ಛೋಟಾನಾಗ್ಪುರ್ ಪ್ರಸ್ಥಭೂಮಿ ಅಂದ್ರೆ ಇವತ್ತಿನ ಜಾರ್ಖಂಡ್, ಪಶ್ಚಿಮ ಬಂಗಾಳ ಮತ್ತೆ ಒಡಿಶಾದ ಕೆಲವು ಭಾಗಗಳು. ಹೊರಗಿನ ಪ್ರಪಂಚದ ಸಂಪರ್ಕವೇ ಇಲ್ಲದ ಒಂದು ಜಾಗ. ಇಲ್ಲಿನ ಬುಡಕಟ್ಟು ಸಮುದಾಯಗಳು ತಮ್ಮದೇ ಆದ ಕಾನೂನು, ತಮ್ಮದೇ ಸಂಸ್ಕೃತಿಯ ಜೊತೆ ಸಂಪೂರ್ಣ ಸ್ವತಂತ್ರವಾಗಿ ಬದುಕ್ತಿದ್ರು. ಇಲ್ಲಿ ಮುಂಡಾ, ಹೋರಾನ್ ಹೀಗೆ ಬೇರೆ ಬೇರೆ ಬುಡಕಟ್ಟು ಜನಾಂಗಗಳಿದ್ದು. ಆದ್ರೆ ಬ್ರಿಟಿಷರಿಗಿದೆಲ್ಲ ಗೊಂದಲ. ತಮ್ಮ ಆಡಳಿತಕ್ಕೆ ಸುಲಭ ಆಗ್ಲಿ ಅಂತ ಅವರೆಲ್ರನ್ನೂ ಒಂದೇ ಗುಂಪಿಗೆ ಸೇರ್ಸಿ ಕೋಲ್ ಅಂತ ಕರೆದ್ಬಿಟ್ರು. ಇದು ಒಂದ್ ರೀತಿಯಲ್ಲಿ ಅವರ ವಿಭಿನ್ನ ಸಂಸ್ಕೃತಿ ಮತ್ತು ಗುರುತನ್ನು ಅಳಿಸಿ ಹಾಕುವ ಪ್ರಯತ್ನವೇ ಆಗಿತ್ತು. ಸರಿ, ಈಗ ಬರೋಣ ಹೋರಾಟದ ನಿಜವಾದ ಕಾರಣಗಳಿಗೆ. ಅವರ ಆ ಸ್ವಾವಲಂಬಿ ಜೀವನವನ್ನೇ ನಾಶ ಮಾಡಿ ಅವರನ್ನ ದಂಗೆ ಏಳುವ ಹಾಗೆ ಮಾಡಿದ ಆ ವ್ಯವಸ್ಥಿತ ಸಮಸ್ಯೆಗಳು ಯಾವುವು ಅಂತ ನೋಡೋಣ. ನೋಡಿ, ಈ ದಂಗೆಯ ಮೂಲ ಕಾರಣ ಇರೋದೇ ಈ ಎರಡು ವ್ಯವಸ್ಥೆಗಳ ನಡುವಿನ ವ್ಯತ್ಯಾಸದಲ್ಲಿ. ಒಂದು ಕಡೆ ಬುಡಕಟ್ಟು ಜನರ ಸಾಂಪ್ರದಾಯಿಕ ಮಂಕಿ ಮುಂಡಾ ಸಿಸ್ಟಮ್ ಇತ್ತು. ಇಲ್ಲಿ ಭೂಮಿ ಅನ್ನೋದು ಇಡೀ ಸಮುದಾಯಕ್ಕೆ ಸೇರಿದ್ದು, ಮತ್ತೆ ನ್ಯಾಯ ತೀರ್ಮಾನ ಮಾಡೋರು ಅವರದೇ ನಾಯಕರು. ಇನ್ನೊಂದು ಕಡೆ ಬ್ರಿಟಿಷರ್ ತಂದ ಹೊಸ ಸಿಸ್ಟಮ್, ಖಾಸ್ಗಿ ಜಮೀನ್ದಾರರು, ಅವರಿಗೆ ಅರ್ಥವೇ ಆಗದ ಕಾನೂನುಗಳು, ಮತ್ತೆ ಅವರ ಮೇಲೆ ಹೇರಲಾದ ಭಾರೀ ತೆರಿಗೆಗಳು. ಇದೆಲ್ಲ ಅವರ ಬದುಕನ್ನೇ ನರಕ ಮಾಡಿಬಿಡ್ತು. ಈ ಬುಡಕಟ್ಟು ಜನರು ತಮ್ಮನ್ನ ಶೋಷಣೆ ಮಾಡ್ತಿದ್ದ ಎಲ್ಲರನ್ನೂ ಒಂದೇ ಹೆಸರಿನಿಂದ ಕರಿತಿದ್ರು, ಧಿಕುಗಳು, ಅಂದ್ರೆ ಹೊರಗಿನವರು ಅಂತ. ಈ ಜಮೀನ್ದಾರರು, ಸಾಲ ಕೊಡೋರು, ವ್ಯಾಪಾರಿಗಳು ಇವರೆಲ್ಲರೂ ಅವರ ಕಣ್ಣಲ್ಲಿ ಧಿಕುಗಳೇ.
ಹಾಗಿದ್ರೆ ಆ ಶೋಷಣೆ ಹೇಗ್ ನಡೀತಿತ್ತು? ಮುಖ್ಯವಾಗಿ ನಾಲ್ಕು ರೀತಿಯಲ್ಲಿ. ಮೊದಲನೇದು, ಅವರ ಭೂಮಿಯನ್ನೇ ಕಿತ್ಕೊಂಡಿದ್ದು. ಎರಡನೇದು, ವಿಪರೀತ ತೆರಿಗೆ ಮತ್ತೆ ಸಾಲದ ಬಲೆಗೆ ಬೀಳಿಸಿ ಆರ್ಥಿಕವಾಗಿ ಜರ್ಜರಿತಗೊಳಿಸಿದ್ದು. ಮೂರನೇದು, ನ್ಯಾಯ ಸಿಗ್ಬೇಕಾದ ಕೋರ್ಟುಗಳೇ ಈ ದಿಕ್ಕುಗಳ ಪರವಾಗಿ ನಿಂತಿದ್ದು. ಕೊನೇದಾಗಿ ನಾಲ್ಕನೇದು, ಅವರ ಸಂಸ್ಕೃತಿ, ಅವರ ಪದ್ಧತಿಗಳಿಗೆ ಬೆಲೆಯೇ ಇಲ್ದಂತೆ ಮಾಡಿದ್ದು. ಈ ನಾಲ್ಕು ಅನ್ಯಾಯಗಳು ಸೇರ್ಕೊಂಡು ದಂಗೆಯ ಜ್ವಾಲೆಗೆ ತುಪ್ಪ ಸುರಿದಾಗಾಯ್ತು. ಯಾಕಂದ್ರೆ ಈ ಬುಡಕಟ್ಟು ಜನರಿಗೆ ಭೂಮಿ ಅಂದ್ರೆ ಸುಮ್ನೆ ಒಂದು ಆಸ್ತಿಯಲ್ಲ, ಅದು ಅವರ ಗುರುತು, ಅವರ ಬದುಕು, ಅವರ ದೇವರು. ಅದನ್ನ ಕಳೆದುಕೊಂಡಾಗ ಅವರು ತಮ್ಮ ಜೀವವನ್ನೇ ಕಳೆದುಕೊಂಡ ಹಾಗೆ ಭಾವಿಸ್ತ್ರು. ಬಹುಶಃ ಇದೇ ಅವರ ಹೋರಾಟದ ಹಿಂದಿನ ಅತಿದೊಡ್ಡ ಶಕ್ತಿಯಾಗಿತ್ತು. ಓಕೆ, ದಂಗೆಯ ಕಾರಣಗಳು ಈಗ ಸ್ಪಷ್ಟವಾಯ್ತು ಅಲ್ವಾ? ಹಾಗಿದ್ರೆ ಈ ಅಸಮಾಧಾನ ಹೇಗೆ ಒಂದು ಸಂಘಟಿತ ದಂಗೆಯಾಗಿ ಬದಲಾಯಿತು? ಮತ್ತೆ ಹೋರಾಟದ ಕಣಕ್ಕೆ ಹೋಗೋಣ ಬನ್ನಿ. ಚದುರಿ ಹೋಗಿದ್ದ ಈ ಎಲ್ಲಾ ಸಮುದಾಯಗಳನ್ನ ಒಟ್ಟಿಗೆ ಸೇರಿಸಿ ಅವರಿಗೆ ಧೈರ್ಯ ತುಂಬಿ ಹೋರಾಟಕ್ಕೆ ರೆಡಿ ಮಾಡಿದ ಒಬ್ಬ ನಾಯಕ ಬರ್ತಾರೆ. ಅವರೇ Buddhu Bhagat. ಅವರ ನಾಯಕತ್ವದಲ್ಲಿ ಈ ಚಳುವಳಿಗೆ ಒಂದು ಸರಿಯಾದ ದಿಕ್ಕು ಸಿಕ್ತು. ಈ ಟೈಮ್ಲೈನ್ ನೋಡಿದ್ರೆ ದಂಗೆ ಎಷ್ಟು ವೇಗವಾಗಿ ಹರಡ್ತು ಅಂತ ಗೊತ್ತಾಗತ್ತೆ. ಹದಿನೆಂಟುನೂರ ಮೂವತ್ತೊಂದರಲ್ಲಿ ಶುರುವಾದ ಹೋರಾಟ ನೋಡ ನೋಡ್ತಿದ್ದಂತೆ ಸಿಂಹಭೂಮ್, ರಾಂಚಿ, ಹಜಾರಿಬಾಗ್ಗಳಿಗೆ ಕಾಡ್ಗಿಚ್ಚಿನ ಹಾಗೆ ಹಬ್ಬಿತು. ಆದ್ರೆ ಹದಿನೆಂಟುನೂರ ಮೂವತ್ತೆರಡರ ಶುರುವಿನಲ್ಲಿ ಬ್ರಿಟಿಷರು ಸುಮ್ನೆ ಕೂರ್ಲಿಲ್ಲ. ಅವರು ತಮ್ಮ ದೊಡ್ಡ ಸೈನ್ಯವನ್ನೇ ಕಳಿಸಿದ್ರು. ಅವರ ಆಧುನಿಕ ಬಂದೂಕುಗಳ ಮುಂದೆ ಬಿಲ್ಲು ಬಾಣಗರು ಹೆಚ್ಚು ಕಾಲ ನಿಲ್ಲೋಕೆ ಆಗ್ಲಿಲ್ಲ. ಅದೇ ವರ್ಷದ ಮಧ್ಯದ ಹೊತ್ತಿಗೆ ದಂಗೆಯನ್ನ ಕ್ರೂರವಾಗಿ ಹತ್ತಿಕ್ಕಲಾಯಿತು. ಸರಿ, ದಂಗೆ ಸೋತ್ಹೋಯ್ತು. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲಿಲ್ಲ. ಆ ಹೋರಾಟದ ನಂತರ ಏನಾಯ್ತು, ಅದು ಬಿಟ್ಟು ಹೋದ ಪರಂಪರೆ ಏನು ಅನ್ನೋದನ್ನ ನೋಡೋಣ. ಬ್ರಿಟಿಷರು ಈ ದಂಗೆಯನ್ನ ಸಣ್ಣದಾಗಿ ಪರಿಗಣಿಸ್ಲೇ ಇಲ್ಲ. ತಮ್ಮ ಸಂಪೂರ್ಣ ಮಿಲಿಟರಿ ಶಕ್ತಿಯನ್ನ ಬಳಸಿ ಇದನ್ನ ಹತ್ತಿಕ್ಕಿದ್ರು. ತಮ್ಮ ದೊಡ್ಡ ಶಿಸ್ತಿನ ಸೈನ್ಯದ ಜೊತೆ ಬಂದು ಪ್ರತಿರೋಧದ ಸಣ್ಣ ಕಿಡಿಯನ್ನು ನಿರ್ದಯವಾಗಿ ನನ್ಸಿಬಿಟ್ರು. ಈ ಹೋರಾಟದಲ್ಲಿ ತೆತ್ತ ಬೆಲೆ ನಿಜಕ್ಕೂ ಅಗಾಧ. ನಾಯಕ Buddhu Bhagat ಅವರು ಸೇರಿದಂತೆ ಸಾವಿರಾರು ಜನ ಬುಡಕಟ್ಟು ಜನರು ತಮ್ಮ ಭೂಮಿ, ತಮ್ಮ ಸ್ವಾಭಿಮಾನಕ್ಕೋಸ್ಕರ ಪ್ರಾಣಕೊಟ್ರು. ಅವರ ಹಳ್ಳಿಗಳು ನಾಶವಾದ್ವು, ಸಮುದಾಯಗಳು ಚಿಂದಿಯಾದುವು. ಇದು ಈ ದಂಗೆಯ ಅತ್ಯಂತ ದುರಂತ ಅಧ್ಯಾಯ. ಹೌದು, ಸಾವಿರಾರು ಜನರ ಬಲಿದಾನದ ನಂತರ ಹದಿನೆಂಟುನೂರ ಮೂವತ್ತೆರಡರ ವೇಳೆಗೆ ಹೋರಾಟದ ಧ್ವನಿ ಸಂಪೂರ್ಣವಾಗಿ ಅಡಗಿಹೋಯಿತು. ಬ್ರಿಟಿಷರು ಗೆದ್ರು. ಛೋಟಾನಾಗ್ಪುರದಲ್ಲಿ ಮತ್ತೆ ತಮ್ಮ ಆಡಳಿತವನ್ನು ಸ್ಥಾಪಿಸಿದರು. ಆದರೆ ಇಲ್ಲಿ ಒಂದು ಪ್ರಶ್ನೆ ಹುಟ್ಟಿಕೊಳ್ಳುತ್ತೆ. ಇಷ್ಟೆಲ್ಲಾ ಜನರ ತ್ಯಾಗ, ಬಲಿದಾನ ಎಲ್ಲವೂ ವ್ಯರ್ಥವಾಯ್ತಾ, ಅಥವಾ ಆ ಸೋಲಿನಲ್ಲೂ ಏನಾದರೂ ಒಂದು ಗೆಲುವು ಅಡಗಿತ್ತಾ?
ಖಂಡಿತವಾಗಿಯೂ ಇಲ್ಲ, ಆ ತ್ಯಾಗ ವ್ಯರ್ಥ ಆಗ್ಲಿಲ್ಲ. ನೋಡಿ, ಈ ದಂಗೆ ಸೋತ್ರೂ ಕೂಡ ಅದು ಬ್ರಿಟಿಷರಿಗೆ ಬುಡಕಟ್ಟು ಜನರ ಶಕ್ತಿ ಏನು ಅಂತ ತೋರ್ಸ್ಕೊಡ್ತು. ಇದರ ಪರಿಣಾಮವಾಗಿ ಚೋಟಾನಾಗ್ಪುರಕ್ಕೆ ಅಂತಾನೆ ಕೆಲವು ವಿಶೇಷ ಆಡಳಿತಾತ್ಮಕ ಕಾನೂನುಗಳನ್ನ ತರಲೇಬೇಕಾದ ಒತ್ತಡಕ್ಕೆ ಅವರು ಸಿಲುಕ್ತ್ರು. ಎಲ್ಲಗಿಂತ ಮುಖ್ಯವಾಗಿ ಈ ಹೋರಾಟ ಮುಂದಿನ ಪೀಳಿಗೆಯ ದಂಗೆಗಳಿಗೆ, ಅಂದ್ರೆ ಸಂತಾಲ ದಂಗೆ, ಬಿರ್ಸಾ ಮುಂಡಾರ ಹೋರಾಟ, ಇವೆಲ್ಲಕ್ಕೂ ಒಂದು ದೊಡ್ಡ ಸ್ಫೂರ್ತಿಯಾಯಿತು. ಈ ವಿಶ್ಲೇಷಣೆಯನ್ನ ಮುಗ್ಸಕ್ ಮುಂಚೆ ಒಂದ್ ಕೊನೆಯ ಯೋಚನೆ. ಕೋಲರ ದಂಗೆಯ ತರ ನೂರಾರು ಕಥೆಗಳು ನಮ್ಮ ಇತಿಹಾಸದಲ್ಲಿವೆ. ಭೂಮಿ, ಗುರುತು, ಸ್ವಾತಂತ್ರ್ಯ. ಇವತ್ತಿಗೂ ಇದೇ ವಿಷಯಗಳಿಗಾಗಿ ನಡೀತಾ ಇರೋ ಎಷ್ಟೋ ಹೋರಾಟಗಳ ಬೇರುಗಳು ಇಂತಹ ಐತಿಹಾಸಿಕ ಘಟನೆಗಳಲ್ಲಿವೆ ಅನ್ಸಲ್ವಾ? ಇದ್ರ ಬಗ್ಗೆ ಯೋಚನೆ ಮಾಡಿ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.